ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಬಿಹೈಂಡ್ the scene ಎಲ್ಲ ಮುಗ್ದು ಈಗ ನಮ್ಮ ಡೈಲಿ ವ್ಲಾಗ್ ಸ್ಟಾರ್ಟ್ ಆಗೈತಿ. ಎಲ್ಲ ಬಿಡ್ತಾ ಇದ್ದೀವಿ. ಯಾರ್ಯಾರು ಬಂದಿದ್ದಾರೆ, ಏನೇನಾಗದ ನೋಡೋಣ ಇದ್ರೊಳಗ. ಅಮ್ಮವಿ, ನಮ್ಮ ಹಾಡ ಗೆಸ್ ಮಾಡಿದಾರಲ್ಲ ನಮ್ಮ ಅಭಿಮಾನಿ ದೇವ್ರ. ಹಾಂ, ಆಮೇಲೆ ಹೇಳೋಣ ಯಾರು ಗೆಸ್ ಮಾಡಿದಾರಂತ. ಅವ್ರ ಯೂಟ್ಯೂಬ್ದೊಳಗೆ ಬರ್ದಿಲ್ಲ, ಆದ್ರೂ ವಾಟ್ಸಪ್ ಒಳಗೆ ಹೇಳ್ಯಾರು. ಅವ್ರು ಯಾರಂತ ಹೇಳ್ತೀವಿ. ಖರೆ ಹಿಂಗೆ ಹೇಳಿ ನಾ ಅಪ್ಪಗೆ ಹೇಳ್ಬರ್ತೇನೆ ಹೋಗಿ ಮ್ಯಾಲೆ. ನಂಗೆ ಅಪ್ಪ ಹೇಳಿದ್ರು ಅದು ಬೆಳಿಗ್ಗೆ, ಹಿಂಗೆ ಗೆಸ್ ಮಾಡ್ಯಾರ ನೋಡು ಅಂತ ಹೇಳಿ ನನ್ನ ಮೊಬೈಲ್ ತೊಗೊಂಡು ನೋಡಿದ್ರು. ಮತ್ತು ಅಪ್ಪಾಗ ಗೊತ್ತಾಯಿತು. ಮತ್ತು ಮಂಜುವಣ್ಣ ಕ್ವಶನ್ ಮಾರ್ಕ್ ಅಂತ ಹಾಕ್ಯಾನ, ಏನಂತ ಕೇಳ್ಯಾನ ಮಂಜುವಣ್ಣ. ವಿಶ್ವ ಅಂಕಲ್ ಹೇಳ್ಯಾರ ನೋಡ ಹಾಡ ನಮ್ದು ವಾಟ್ಸಪ್ ಒಳಗೆ. ಆ ಫಿಲ್ಮ್ ಒಳಗಿಂದ ಸ್ಕ್ರೀನ್ಶಾಟ್ ತೆಗೆದ, ಹೆಂಗೆ ಸಮ್ಮು ಮುತ್ತಪ್ಪ ಮಾಡ್ಯಾರಲ್ಲ ಹಂಗೆ ಸೇಮ್ ಸ್ಕ್ರೀನ್ಶಾಟ್ ತೆಗೆದ ಕಳ್ಸಿಕೊಟ್ಟಾರ. ಯೂಟ್ಯೂಬ್ದಾಗ ಹಾಕಿಲ್ಲ, ವಾಟ್ಸಪ್ ಒಳಗೆ ಕಳ್ಸಿಕೊಟ್ಟಾರ. ಸೈಕಲ್ ಒಳಗೆ ಬರತೈತಿ ಮನ್ಯಾಗ, ಇಲ್ಲಿ ಬರತೈತಿ, ಗೊತ್ತಿಲ್ಲ. ಗಬ್ರಿ ಬಂದ್ರ ಗಬ್ರಿ. ಬಾ ಸೈಕಲು ಬಾ. ಇವತ್ತು 9:30 ಬಂದೈತೆ ಅವಂದು. ಅಲ್ಲಿ ಹೋಗಿ 1 ಗಂಟೆಗೆ ಬಿಡ್ತದ ಆತನ. ನೋಡಿ ಏನಾಗ್ತದೆ. ನೋಡಿ ಶಾಂಭವಿ, ರಾಂಗ್ ರಾಂಗ್ ಅಪ್ಪು. ಹಾಂ ಹಾಂ, ಅದ ಮಾಡ್ತಾ ಇದ್ದಂಗ.
ಮೊಬೈಲ್ ನೋಡ್ತಾನೆ.
ಅದೇ ಸಾಕೇನು ಕೇಳಾತ ನೋಡಿ.
ಇಲ್ಲ, ಅದು ಮುಚ್ತ ಕಡೆ.
ಏನದ ಹೇಳೋರ ಆಮೇಲೆ.
ಅದು ತರ್ತ.
ನಮ್ಮ ಮನೆಗೆ ಸರ್ ಬಂದಾರ, ನಮ್ಮ ನೇಬರ್ ಕುರ್ತಕೋಟಿ ಸರ್ ಅಂತ. ನೋಡೋಣ, ಏನೋ ಕೆಲಸ ತಗೊಂಬಂದಿದಾರ, ಏನೋ ಕೈ ಒಳಗೆ ಕಾರ್ಡ್ ಅದಾವ, ಭೇಟಿ ಆಗೋಣ ಅವರಿಗೆ.
ನೀವು ಏನೋ ಹೇಳಿಲ್ಲ, ನಾನು ಹೇಳ್ತೇನೆ. ನೀವು ಮಗನ ಮದುವೆಯ ಆಮಂತ್ರಣ ಕೊಡಲಿಕ್ಕೆ ಬಂದಿದ್ದೀರಿ.
ಬಂದಿದ್ದೇನೆ.
ತುಂಬಾ ಸಂತೋಷ, thank you, ಧನ್ಯವಾದ.
ಇವತ್ತು ಸಾಯಂಕಾಲದಿಂದ ಅರಿಶಿನ ಬಸ್ಟಿಗೆ ಕಾರ್ಯಕ್ರಮ, ಸುರ್ಗಿ.
ಇವತ್ತಿಂದ ಸ್ಟಾರ್ಟ್ ಇದೆ.
ಮದುವೆ.
ಹೌದು ಸರ್.
ತಾವೆಲ್ಲರೂ ಬರ್ಬೇಕು.
ಸೊ ಇವತ್ತು ಅರ್ಶಿನ ಕಾರ್ಯಕ್ರಮ, ನಾಳೆ ಮದುವೆ. ಎಲ್ಲಿ ಕಾರ್ಯಕ್ರಮ?
ಇಲ್ಲೇ ಲೋಕಮಾನ್ಯ ಒಳಗಡೆ.
ಹತ್ರ ನಮ್ಮ
ಓಕೆ ಸರ್, ಆಯ್ತು, ಭಾಳ ಚೆನ್ನಾಗಾಯ್ತು, ಹತ್ರ ಇದೆ.
ಬರ್ತೀವಿ.
ಬರ್ತೀವಿ ಸರ್.
ಸೊ ಒಂದು ಒಳ್ಳೆ ಸುದ್ದಿ, ಹೊಸ ವರ್ಷದ
ಓಕೆ ಸರ್.
ಆರಂಭದಲ್ಲಿ.
ಚೆನ್ನಾಗಾಯ್ತು ಸರ್, ಒಳ್ಳೆ ಸುದ್ದಿ ಕೇಳಿ ನಮಗೂ ಭಾಳ ಖುಷಿ ಆಯ್ತು. ಉಸ್ಕಿನ್ ಗಾಡಿ ಬಂದದ ನಮ್ದು, ನಮ್ಮ ಕೆಲಸ ಸ್ಟಾರ್ಟ್ ಆಯಿತು. ಎಷ್ಟೋ ದಿನದ ಕನಸು ಈಡೇರ್ತಾ ಇದೆ ನಮ್ದು. ಬಂದು ನಿಲ್ಸಿದಾರ ಅವರು. ಅಲ್ಲಿ ಕಾರ್ ತೆಗ್ದಾರಲ್ಲ, ನಮ್ಮ ಮನೆ ಪಕ್ಕದಲ್ಲೇನೆ ಉಸುಕು ಹಾಕ್ತಾ ಇದ್ದಾರೆ.
ತಿಂಡಿ ಮಾಡ್ಕೋತ ಹೊರಗೆ ಬಂದ್ರಪ್ಪ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನನ್ನ ಧರ್ಮಪತ್ನಿ ಸಂಗೀತ ನಿಮ್ಮ ಎದುರುಗಡೆ ಮಾತಾಡಲಿಕ್ಕೆ ಬಂದಿದ್ದೀವಿ. ನೀವು ಈಗಾಗಲೇ ಅಭೂತಪೂರ್ವ ಒಂದು ಪ್ರತಿಕ್ರಿಯೆಯನ್ನ ನಮ್ಮ ಒಂದು ರಿಮೇಕ್ ಸಾಂಗ್ಗೆ ನೀವು ಈಗಾಗಲೇ ಮಾಡಿದಿರ. ಆ ಸಾಂಗ್ ಯಾವುದು ಅಂತ ನಿಮಗೆಲ್ಲರಿಗೂ ಗೊತ್ತಾಗಿದೆ, ನೀವು ನೋಡಿದಿರ ಮತ್ತು ಬಹಳಷ್ಟು ಕಮೆಂಟ್ಗಳನ್ನು ಮಾಡಿದಿರ, ಬಹಳ ಎಲ್ಲರೂ ಸಪೋರ್ಟ್ ಮಾಡಿದಿರ. ಅಪ್ಪ I love you ಅನ್ನುವಂಥ ಗೀತೆಗೆ ತಾವು ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದೀರ. ನಿಮ್ಮ ಸಹಕಾರ, ಸಪೋರ್ಟ್ ಹೀಗೆ ಮುಂದುವರಿಯಲಿ. ಆಮೇಲೆ ಇಂಥ ಒತ್ತೆ ಒಳ್ಳೆ ಒಳ್ಳೆ ಗೀತೆಗಳಿಗೆ ನಾವು ಹೆಜ್ಜೆ ಹಾಕುವ ಪ್ರಯತ್ನ ಮಾಡ್ತೀವಿ. ತಮಗೆಲ್ಲರಿಗೂ ಮನಪೂರ್ವಕವಾದ ಅಭಿನಂದನೆಗಳು, ಧನ್ಯವಾದಗಳು.
ಟೈಮ್ 10:30 ಆಯಿತು. ಚಿನ್ನನ ಆಫೀಸ್ ಟೈಮ್ ಇಷ್ಟಾಗೈತಿ. ಸುಜಾತ ಮೇಡಮ್ದು ಮತ್ತೆ ಇವತ್ತು ಪತ್ತೆ ಇಲ್ಲ. ಅವರು ಹೇಳಿದ್ದಾರೆ ಮನೆಯೆಲ್ಲ ಸ್ವಚ್ಛ ಮಾಡ್ತಾ ಇದ್ದಾರಂತ ಅವ್ರ ಕಾಕ ತೀರ್ಕೊಂಡಿದ್ದ ಸಲುವಾಗಿ. ಆಂಟಿ 9 ಗಂಟೆಗೆ ಬರ್ತೇನ್ರಿ ಅಂತಂದ್ರು. ನಮ್ಮ ಮೇಡಮ್ 10:30 ಆದರೂ ಇನ್ನೂ ಬಂದಿಲ್ಲ. ರೆಡಿಯಾಗಿದ್ದಾರೆ, ಚಿನ್ನೂ ಹೊರಡ್ತಾ ಇದ್ದಾರೆ, ಕೆಲಸದವ್ರು ಬಂದು ಕೂತಿದ್ದಾರೆ. ಈ ಕೆಲಸದವ್ರ ಜೊತೆ ನಾ ಈಗ ಅವ್ರಿಗೆ ಟೀ ಮಾಡ್ಕೊಡೋದು, ನೀರು ಕೊಡೋದು, ಎಲ್ಲ ಕಡೆ ನೋಡ್ಕೋತಿರೋದು, ನಂದು ಕುಸ್ತಿ ಆಡೋ ಕೆಲಸ ಸ್ಟಾರ್ಟ್ ಆಯಿತು. ಈಗ ನಾ ಮಾಡ್ಬೇಕೀಗ ಚಿನ್ನು ಬರೋ ತನಕ ಆಫೀಸ್ದಿಂದ. ಇಲ್ಲಿ ಗೇಟದ ಅಳತಿ ತಗೊಳಕ್ ಬಂದಾರ, ಗೇಟದ ಅಳತಿ ತಗೋತಾ ಇದ್ದಾರೆ. ತುಮಿ ಅಲ್ಲ ಬಂದ್ರು ನೋಡಿ. ನಮ್ ತಿಂಡಿ ಇನ್ನೂ ಆಗಿಲ್ಲ. ನೀ ಬಂದ್ಮೇಲೆ ನಾವು ತಿಂಡಿ ಮಾಡೋಣ ಅಂತ ಕೂತ್ಬಿಟ್ಟೇವಿ ಹಂಗ ನಿನ್ ದಾರಿಗೆ ಗೊತ್ತ. ನೋಡಿ ಎಷ್ಟು ತಿಂಡಿ ಲೇಟ್ ಆಯ್ತು ನಮ್ದು ಇವತ್ತ. ಹಿಂಗಾಗ್ತದ ನೋಡ. ಈಗ ಬ್ರೆಡ್ ಆಮ್ಲೆಟ್ ಮಾಡ್ಕೊಟ್ಟಿದ್ದೇನೆ ಬಿಸಿ ಬಿಸಿ. ಪಟ ಪಟ ತಿಂದು ಮುಗಿಸು. ನಾವು ತಿಂದ ಸ್ಟ್ರಾಂಗ್ ಕೆಲಸ ಮಾಡಕ್ ಗಟ್ಟಿ ಆಗ್ಬಿಡ್ತೀವಿ ಈಗ. ಸುಜಾತನು ಏನು ತಿಂದ್ ಬಂದಿಲ್ಲ ಅಂತ ಮನ್ಯಾಗಿಂದ. ಅವಾಗಿಂದ ಹಂಗ ಅದ. ಚಾ ಸಹಿತ ಅಲ್ಲೇ ವಾಟಿ ಒಳಗೆ ಇಟ್ಟು ಬಂದ ಅಂತ. ಸುಜಾತನು ತಿಂಡಿ ಮಾಡತ್ತ ತಿನ್ನಂತಂದೆ. ಇವತ್ತು ಆಮ್ಲೆಟ್ ತಿನ್ನೋದಿಲ್ಲ ಅಂತ ಆಕಿ. ಮಂಗಳವಾರ ನಂಗೆ ಬ್ಯಾಡ್ರಿ ಅಂಟಿ ಅನ್ನತ್ತಾಳ. ನೋಡಿ ನಮ್ಮ ಹೀರೋಯಿನಿ ಹೆಂಗದ, ಸ್ಮಾರ್ಟ್ ಅದ ಏನಿಲ್ಲ, ಸುಮ್ಮನೆ ಮಾಡ್ತಾಳೆ. ಅಂಟಿರಿ ನನ್ನ ಮುಖ ಸರಿ ಇಲ್ರಿ ನನ್ ಅಂತಾಳೆ. ನೋಡ್ರಿ, ನೀವೇ ಹೇಳ್ರಿ ಆಕಿಗೆ ಒಂದು ಸ್ವಲ್ಪ ಚಲೋ ಹಂಗೆ ಕಮೆಂಟ್ ಮಾಡ್ರಿ ಆಕಿಗೆ. ನಾನು ಈಗ ಬ್ರೆಡ್ ಆಮ್ಲೆಟ್ ತಿನ್ನಾಕ ರೆಡಿ ಆಗಿದ್ದೀನಿ. ತುಂಬಿದದ ಇವತ್ತು. ಅಂಗಡಿಯ ಕೆಲಸ ಶುರು ಆಗೈತೆ ನೋಡಿ, ಕೆಲಸ ಶುರು ಆಗೈತೆ ನೋಡಿ. ಇಲ್ಲಿ ಇದೆಲ್ಲ ತೆಗೆದು ಹೊಸದೆಲ್ಲ ಮಾಡ್ಸವ್ರಿದೀವಿ. ರಿನೋವೇಟ್ ಅಂತಾರೆ ಇದಕ್ಕೆ. ಯಾ ಯಾ ಚಾಯ್ ಕೊಡ್ತಾ ಇದ್ದೀನಿ ಅವರಿಗೆ. ಮಿಸ್ತ್ರಿನೂ ಬಂದಾರಂತ ಇಂಜಿನಿಯರ್ ಅವ್ರ ಜೊತೆ, ಅವ್ರಿಗೂ ಕೊಡೋಣ. ಮತ್ತು ನನ್ನ ಈ ಹಾಡಿಂದ ಎಲ್ಲ ಖುಷಿ ಒಳಗೆ ಇದು ಕೆಲಸ ಮಾಡಕ್ಕೆ ನನಗೆ ಒಂಥರ ಆ ಕಡೆನೂ ಲಕ್ಷ ಕೊಡಬೇಕು, ಈ ಕಡೆನೂ ಹಿಂಗಾಗ್ತಾ ಇದೆ. ಕೊಡಕ್ಕೆ ಹೋಗಿದ್ದೆ ಅಲ್ಲಿ, ಅವನ್ ನಕ್ಕೋತ ಆ ಕಡೆಯಿಂದ ಬಂದವ, ಸ್ಮೈಲ್ ತೋರ್ಸ್ಕೋತ, ಎಲ್ಲ ಕೆಲಸ ಸ್ಟಾರ್ಟ್ ಆಗಿತ್ಲ ಅಮ್ಮ ಅಂತೇಳಿ. ಅಪ್ಪು ಆಮ್ಲೆಟ್ ಮಾಡ್ತಾ ಇದ್ದೀನಿ. ಬ್ರೆಡ್ ಇದೆ, ಬ್ರೆಡ್ ಆಮ್ಲೆಟ್ ಕೊಡ್ತೀನಿ ನಾವು. ಮತ್ತು ಚಿನ್ನನು ಬರೀ ಟೈಮ್ ಆಗೈತಿ, 1:30 ಆಗ್ಲಿಕ್ಕೆ ಬಂದದ. ಅಂದ್ರೆ ಡಿಸ್ಕಷನ್ ನಡ್ದೈತೆ ಅವ್ರದ್ದೆಲ್ಲ. ನೀ ಇಲ್ಲೇ ಮಲ್ಕೊಳತಿ ನೀನೀಗ? ದಾಳಂಬ್ರಿ ಸುಲ್ದು ಕೊಡ್ಲಾ? ಹ್ಞೂ. ಚಿನ್ನು ಮತ್ತು ಆಫೀಸ್ ಕೊಂಟ್ರು ನೋಡಿ, ಎಷ್ಟು ಜವಾಬ್ದಾರಿಗಳು ಕೆಲಸ ಅಂತ. ನಾವಿಲ್ಲಿ ಕುತ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ಟೈಮ್ದಾಗ ಚಿನ್ನು ನೆನಪು ಬಂತು ಪಾರದ. ಈಗ ಅವರಿಗೆ ಪಾರ್ ಬೇಕಂತ. ಪಾರ್ ಅಂತಂದ್ರೆ ಅದು ಭಾಳ ದೊಡ್ಡ ದೊಡ್ಡ ಪಾರ. ಸಾವಕಾಶ ತೆಗೀರಿ ಅಲ್ಲಿಂದ, ಅದು ಬಡ್ಕೊಂಡೇ ಇರೋದು. ಛೀ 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 ಛೀ. ಮಾಡಿಸಿದ್ವಲ್ಲ ಈಗ, ಮಾಡಿಸ್ಕೊಂಡ್ ತಗೊಂಡೇವಲ್ಲ ನೀವು. ಇದು ಅವರ ಸಾಹೇಬ್ काय काय ठेवलाय साहेब तुम्ही, काय साहेब तुम्ही ಮಾಡ್ತಾರ ಹೋಗ್ರಿ ನಿಮಗೆ ನೋಡಿ.
त्या एक थोडा उदाहरण नव्हे, म्हणजे आमच्या दुसऱ्या साईडवर.
ಟೈಮ್ 5 ಓ ಕ್ಲಾಕ್ ಆಗ್ಲಿಕ್ಕೆ ಬಂದದ. ಈಗ ಅವ್ರಿಗೆ ಚಹಾ ಮಾಡ್ಕೊಡ್ಬೇಕು, ಕೆಲಸ ಮಾಡ್ತಾ ಇದಾರಲ್ಲಿ. ನಾನು ಈಗ ಸ್ವಲ್ಪ ಚಹಾ ಮಾಡ್ಕೊಡೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ಒಂದು ಸ್ವಲ್ಪ ಎಲ್ಲ ವಿಡಿಯೋಗಳೆಲ್ಲ ಎಡಿಟಿಂಗ್ ಮಾಡಿಟ್ಟೆ. ಮತ್ತು ಎಲ್ಲ ಟೀ ಅದು ಸ್ವಲ್ಪ ಕುಡಿದು ಮಾಡಿ ಈಗ ಸ್ವಲ್ಪ ಎಲ್ಲ ನಂದು ಏನೇನು ಅದಾವಲ್ಲ ಕೆಲಸಗಳು ಮುಗಿಸ್ಕೊತೀನಿ. ಮತ್ತು ಸುಜಾತ ಮೇಡಮ್ನು 4 ಗಂಟೆಗೆ ಬರ್ತೇನಂತಂದರು. ಹಾಲ ತೊಗೊಂಡೆ. ಅವ್ರು ಸ್ವಲ್ಪ ಗೌಂಡಿಗಳು ಬಂದಾರಲ್ಲ, ಅವ್ರಿಗೆ ಚಾ ಮಾಡಕ್ಕೆ ಪಾಕೆಟ್ ಹಾಲು ತೊಗೊಂಬಾವ ಅಂತಂದೆ. ಅವ್ರ ಮನೆಯೊಳಗೇನೋ ಕೆಲಸ ಮಾಡ್ತಾರೆ. ಬೆಳಿಗ್ಗೆ ಬಂದಳು ಟೈಮ್ 10:30ಗೆ. ಪಟ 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 ಒಂದು ನಾಲ್ಕು ಕೆಲಸ ಮಾಡಿದಂಗೆ ಮಾಡಿದ್ರು, ಹೋಗ್ಬಿಟ್ರು. ಮತ್ತು ಸಾಯಂಕಾಲ ಬರ್ತೇನಂತ ಭರವಸೆ ಕೊಟ್ಟೆ, ಸಾಯಂಕಾಲನೂ ಗಾಯಬ್ ಬರಲಿಲ್ಲ. ಈಗ ಮತ್ತು ನಾನು ಅದೇ ಇದ್ದದ ಹಾಲೊಳಗೆ ಅವ್ರಿಗೆ ಅಡ್ಜಸ್ಟ್ ಮಾಡಿ ಚಾಯ್ ಮಾಡಿಕೊಡ್ತೀನಿ. ಮತ್ತು ಸಾಯಂಕಾಲ ಒಂದು ಫಂಕ್ಷನ್ ಅದ, ಹೋಗೋರು ದೇವಿ. ಮತ್ತು ನಾವು ರೆಡಿ ಆಗಬೇಕು, ಅದೆಲ್ಲ ನಮ್ಮ ಕೆಲಸ ಅದಾವ. ಮತ್ತು ಏನೇನು ನೋಡ್ರಿ ನೀವೇ, ಹಿಂಗೆ ಇರ್ತದೆ ನಮ್ಮದು. ಒಂದಾದ್ಮೇಲೆ ಒಂದು ಹಿಂಗೆ ನಾವು ನಮಗೆ ಗೊತ್ತೂ ಇರಲ್ಲ ಯಾರ್ದು ಫಂಕ್ಷನ್ ಇರ್ತದೆ, ಯಾರು ಬರ್ತಾರೆ ಏನಂತ ಗೊತ್ತೂ ಇರಲ್ಲ. ಒಮ್ಮೆ ಸಡನ್ ಆಗಿ ನಮ್ಮ ಪ್ಲ್ಯಾನಿಂಗ್ ಆಗ್ತಾವ. ಹಿಂಗೆ ನಿಮ್ಮ ಮನೆಯೊಳಗೂ ಹಿಂಗಾಗ್ತದ. ಜೀವನ ಅಂದ್ರೆ ಇದೇನ, ಇದ್ರ ಜೊತೆನೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾ, ಏನು ಮಾಡೋದು ಹೇಳಿ. ಈ ಜಂಜಾಟ ಒಳಗೆ ಸಿಕ್ಕಾಕೊಂಡ್ ಕೂತಿದೀವಿ ಅಂದಮೇಲೆ ಇದು ಹಿಂಗೆ ಜಗ್ಕೊಂಡು ಹೋಗ್ತಾನೆ ಇರಬೇಕು. ಈಗ ಮಾತು ಸಾಕು ಮಾಡ್ತೀನಿ, ಮೊದಲು ಚಾಯ್ ಮಾಡ್ಕೊಡ್ತೀನಿ, ಒಂದು ಗ್ಲಾಸ್ ಮುಂಚೆ ನೀರು ಕುಡಿತೀನಿ. ನಿಂಗೆ ಕಳ್ಸ್ಯಾರು? ಹೌದು, ಮಮ್ಮಿ ಏನು ಮಾಡತ್ತಾಳ?
ಎಲ್ಲ ಸ್ವಚ್ಛ ಮಾಡತ್ತಾರ್ರಿ.
ಈಗ ಸ್ವಲ್ಪ ಭೇಳ್ ಮಾಡೋಣ ಅಂತ. ಸಮೂಗ ಏನು ತಿಂದಿಲ್ಲ, ಆಮ್ಲೆಟ್ ತಿಂದಾಳ. ಜಾಸ್ತಿ ಆಮ್ಲೆಟು ಅದು ಇಷ್ಟ ಆಗಲ್ಲ ಆಕಿಗೆ, ತಿನ್ನಲ್ಲ ಭಾಳ. ಮತ್ತು ದಾಳಂಬ್ರಿ ಏನೋ ತಿಂದ್ಲು, ಮತ್ತು ಏನಾದ್ರು ಸ್ವಲ್ಪ ಮಾಡೋಣ ಅಂತ ನಾನು ಮಾಡ್ತಾ ಇದ್ದೀನಿ. ಚಿನ್ಮುರಿ ಅದ, ಚೂಡಾನು ಖಾಲಿ ಆಗೈತೆ ನಮ್ದು, ಚೂಡಾನು ಮಾಡ್ಬೇಕು ನಮಗೆ. ಸ್ವಲ್ಪ ಎಲ್ಲ ಚಿನ್ನು ಬರತ್ತಾರಂತ, ಇನ್ನೂ ಹೊರಗಡೆ ಕೆಲಸ ನಡ್ದದ, ತಂದು ಕೊಟ್ಟು ಹೇಳ. ಮತ್ತು ಸ್ವಲ್ಪ ಅವ್ರು ಬಂದಮೇಲೆ, ಚಿನ್ನು ಬಂದ್ಮೇಲೆ ನೋಡೋಣ, ಅವ್ರಿಗೆ ಕೆಲಸ ಮಾಡತ್ತಾರ, ಅವ್ರು ಚಹಾ ಮಾಡ್ಕೊಡ್ಬೇಕಾಗ್ತದೆ. ಇನ್ನೇನು ಬೇಳೆ ಮಾಡಿಟ್ಟಿದ್ದೀನಿ, ಸೇವ ಇಲ್ಲ.
ಮತ್ತು ನಾವು ಸೇವ್ ತೊಗೊಂಬಂದು ಇದು ಖಾಲಿ ಆಗೈತೆ ಅಂತ ಗೊತ್ತೇ ಇಲ್ಲ ನೋಡಿ ನಂಗೆ. ಈ ಹಾಡೋದು ಇದ್ರೊಳಗೆ ಹಾಡ ಮಾಡೋದು ಇದ್ರೊಳಗೆ ನಾ ಮರ್ತ ಬಿಟ್ಟಿದ್ದೀನಿ. ಮತ್ತು ರೇಷನ್ ಸಾಮಾನು ಕೊಟ್ಟರು, ಈಗ ಬಂದ್ರಲ್ಲ ಅವಾಗ ಹೇಳಿದೆ ಮತ್ತು ತೊಗೊಂಬರ್ರಿ ಅಂತ ಹೇಳಿ. ಶಾಂಭವಿನ ಅನ್ಸತ್ತಾಳ ಏನು ನೋಡಿ ನಿಮಗೆ, ಏನು ಹಚ್ಕೊಂಡು ಕೂತಾಳ ಮುಖಕ್ಕೆಲ್ಲ. ಶಾಂಭ ಭಾಳ ಸ್ವೀಟ್ ಆಗೈತಿ. ಹಾಂ, ಸ್ವೀಟ್ ಆಗೈತಿ ನೀನು ಭಾಳ. ಹಾಂ, ಹೆಂಗೆ ಅನ್ಸತೈತಿ? ಚಲೋ ಆಗೈತೇನಿಲ್ಲ? ನೋಡಿ ಸೇವ ಹುಡ್ಕ್ಯಾಡತ್ತಿದ್ದೆ, ಅಲ್ಲಿ ಡಬ್ಬಗಳು ಹಿಂದಿಟ್ಟಾರ. ತಗೋ ಇದು ಸ್ವಲ್ಪ ಹಾಕೋದ್ರು. ಇದನ್ನ ಪೂರ್ತಿ ಖಾಲಿ ಖಾಲಿ ಆಗೋ ತನಕ ಯಾವಾಗ ಬಿಡಲ್ಲ ನಾ. ಮತ್ತು ತರ್ಸಿರ್ತೇನೆ, ಮತ್ತು ಆದರೂ ಐತಿ ಈಗ ಅವ್ರಿಗೆ ತಿನ್ನೋ ಪೂರ್ತಿ. ಮತ್ತು ಇದು ಹಾಲು ಕಾಸಾಕಿಟ್ಟೇನಿ. ಮತ್ತು ಇದು ಅಲ್ಲಿ ವಾಚ್ಮ್ಯಾನ್ಗಳು ಅದು ಕೆಲಸ ಮಾಡ್ತಾ ಇದ್ದಾರೆ ಅವರು, ಅವ್ರಿಗೆ ಚಹಾ ಮಾಡಕ್ಕಿಟ್ಟೇನಿ. ಸ್ವಲ್ಪ ಮಣ್ಣ ತೆಗಿಯಕ್ಕೆ ಹೇಳ್ಯಾರಂತ ಅವರಿಗೆ. ನಮ್ಮ ಗೌಂಡಿ ಬಂದಾರಲ್ಲ ಕೆಲಸ ಮಾಡಕ್ಕೆ, ಎಲ್ಲ ಕಂಪೌಂಡ್ ಕೆಲಸ ಮಾಡ್ತಾ ಇದ್ದಾರಲ್ಲ ಅವ್ರ ಕೆಲಸ ಹಚ್ಚಿ ಹೋಗ್ಯಾರಂತ. ಚಿನ್ನೂ ಬರ್ತಾ ಇದ್ದಾರೆ ಈಗ. ಬೇರೆ ಮಾಡೈತೆ ನೋಡಪ್ಪು, ಸ್ವಲ್ಪ ತಿಂದು ನೋಡು. ಅದು ಸೇವ್ ಡಬ್ಬ ಅಲ್ಲಿ ಒಳಗಿತ್ತದ, ಹುಡ್ಕ್ಯಾಡಿ ಹುಡ್ಕ್ಯಾಡಿ ಈಗ ಸಿಗ್ತದ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಷ್ಟೊಂದು ಕೆಲಸ ಐತಿ ಇವತ್ತು. ಎಲ್ಲ ಕೆಲಸ ಮಾಡ್ಲಿಕ್ಕೆ ಬಂದಿದ್ದಾರೆ, ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಮತ್ತು ನಾನು ಮತ್ತು ಚಿನ್ನು ಬೆಳಿಗ್ಗೆ ಗಡ್ಬಡಿ ಒಳಗೆ ಮ್ಯಾಚಿಂಗ್ ಬಟ್ಟೆ ಹಾಕ್ಬಿಟ್ಟಿದ್ದೀವಿ. ಸರ್ ಕುರ್ತಕೋಟಿ ಸರ್ ಬೆಳಿಗ್ಗೆ ಭೇಟಿ ಆಗಿ ಬಂದರು. ಆದರೂ ಗಡ್ಬಡಿ ಒಳಗೆ ಏನಾಯಿತು, ನಾನು ಇವರಿಗೆ ಬಟ್ಟೆ ಕೊಟ್ಬಿಟ್ಟೆ, ಹಾಕ್ಬಿಟ್ರು. ಆಫೀಸ್ಗೆ ಇದೇ ಬಟ್ಟೆ ಹಾಕೊಂಡು ಹೋಗ್ಬಿಟ್ಟಾರೆ. ಇದ್ದೀವಿ
ಅಂತ ಇಲ್ಲ, ಮುಗಿಸ್ಬಿಡು. ಮತ್ತೆ ಊಟ ಮಾಡಬೇಕು ಮತ್ತೆ.
ಅದೇ ಅದೇ ಊಟ ಮಾಡಬೇಕು. ತಂಪು ಕ್ಲೈಮೇಟ್ ಬೇರೆ ಇದೆ. ಮತ್ತು ವಿಡಿಯೋ ನೋಡ್ರಿ ಎಲ್ಲರೂ, ಮತ್ತು ಶೇರು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟು ಮಾಡಿರಿ. ಮತ್ತು ವಿಡಿಯೋ ನೋಡ್ರಿ ಎಲ್ಲರೂ. ಮತ್ತು ಚೆನ್ನಾಗಿರಿ, ಖುಷಿಯಿಂದಿರಿ, ಪ್ರೀತಿಯಿಂದಿರಿ ಎಲ್ಲರೂ. ನಿಮ್ಮ ಸಾಂಗ್ ಅಂತೂ ಬಹಳ ಚೆನ್ನಾಗಿ ಬಂದದ, ನಿಮ್ಗಂತೂ ಗೊತ್ತೇ ಇದೆ. ನಿಮ್ಮ ಪರಿಚಯದವರಿಗೆ ಎಲ್ಲರಿಗೂ ಶೇರು ಮಾಡಿರಿ. ಮತ್ತು ನಮಗೆ ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ಬೇಕು. ಮತ್ತು ಪ್ರೀತಿಯಿಂದಿರಿ, ಖುಷಿಯಿಂದಿರಿ, ನಗ್ನಗ್ತಾ ಇರಿ. ಯಾರು ನಿಮ್ಮ ಜೊತೆ ಇರ್ತಾರಲ್ಲ ಅವ್ರ ಜೊತೆ ಮಾತ್ರ ಜಗಳ ಮಾಡಕ್ಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.